ನಮಸ್ಕಾರ ರೀ ಎಲ್ರಿಗೂ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿರೋಂಥದ್ದು ಒಂದು ಪಲಾವ್ ರೆಸಿಪಿನ ನಾನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳತ್ತಿದ್ದೆ ನೋಡಿರಿ. ಇದು ನಮ್ಮ ಅತ್ತೆ ಮಾಡ್ಯಾರ್ರಿ. ಮ್ಯಾಗಿನ ಕಾಜು ಮತ್ತು ಕಿಶ್ಮಿಶು ತುಪ್ಪದಾಗ ಹುರಿದು ಹಾಕ್ಯಾರ, ಭಾಳ ಮಸ್ತ್ ಆಗೈತೆ ರೀ ಅದು. ನೀವು ಯಾವ ಥರ ಹಾಕಿರೇನು ಹಿಂಗೆ ಹಾಕಲ್ಲ ಹೊಂಟ್ರೆ ಈ ರೆಸಿಪಿ ನೋಡಿರಿ ಮತ್ತು ಮಾಡಿರಿ ಉಣ್ರಿ ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಯಾಕೆ ತಡ ರೀ, ಇದು ಹೆಂಗೆ ಮಾಡ್ಬೇಕಂತೇಳಿ ಇಲ್ಲಿ ನೋಡೋರು ಬರ್ರಿ. ಈ ಪಲಾವ್ ಮಾಡ್ಲಾಕ ನಾನು ಇಲ್ಲಿ ಏನು ಮಾಡಿದೆ ರೀ, ಒಂದು ಕಪ್ಪು ಬರಿಕನ ಅಕ್ಕಿ ತೊಗೊಂಡಿದ್ದೆ. ನಾವು ನಾರ್ಮಲಾಗಿ ಉಣ್ತೀವಲ್ಲ ಮನೆಗೆಲ್ಲ, ಆ ಅಕ್ಕಿ ತೊಗೊಂಡಿದ್ದೆ ಒಂದು ಕಪ್ಪು. ಮತ್ತು ಒಂದು ಕಪ್ಪು ಇಲ್ಲಿ ಬಾಸ್ಮತಿ ರೈಸ್ ತೊಗೊಂಡಿದ್ದೆ ನೋಡಿರಿ. ಎರಡು ಅರ್ಧ ಅರ್ಧ ತೊಗೋರಿ. ನಿಮಗೆ ಸ್ವಲ್ಪ ಮಾಡೋದಿತ್ತಂದ್ರೆ ಅದು ಅರ್ಧ ಕಪ್ಪು, ಇದು ಅರ್ಧ ಕಪ್ ತೊಗೋರಿ, ಚಂದ ಆಯ್ತದ. 2 ಕಪ್ ಅಕ್ಕಿ ಎಂಬುದು ಒಂದು ಇಲ್ಲಿ ಬುಟ್ಟೆಗೆ ಹಾಕ್ಕೊಂಡಿದ್ದೆ ನೋಡಿರಿ ನಾನು. ಎರಡು ಮಿಕ್ಸ್ ಮಾಡಿ ಹಾಕೋರಿ. ಹಾಕ್ಕೊಂಡು ನೀರು ಹಾಕೋರಿ, ಮ್ಯಾಗಿಂದ ನೀರು ಹಾಕ್ಕೊಂಡು ಒಂದು ಎರಡು ಸರ್ತಿ ತೊಳ್ಕೊರಿ ಚಂದ. ಇಲ್ಲಿ ನಾನು ನೀರು ಹಾಕ್ಲತ್ತಿದ್ದೆ ನೋಡಿರಿ. ಹಿಂಗೆ ನೀರು ಹಾಕ್ಕೊಂಡು ಚಂದ ಕೈದಿಂದ ಮಿಕ್ಸ್ ಮಾಡಿ, ಜಾಸ್ತಿ ಒರ್ಸ್ಲಕ್ಕೆ ಹೋಗಬೇಡ್ರಿ, ಇಲ್ಲಾಂದ್ರೆ ಬಾಸ್ಮತಿ ರೈಸ್ ಅದು ಮುರಿತದ, ಮುರಿದ್ರೆ ಚಂದಾಗಲ್ಲ ಟೇಸ್ಟ್. ಅದಕ್ಕೆ ಎರಡು ಸರ್ತಿ ತೊಳ್ಕೊಂಡಿದ್ದೆ. ತೊಳ್ಕೊಂಡು ನೀರು ಹಾಕಿ ನೆನ್ಲಕ್ಕೆ ಇಟ್ಟಿದ್ದೆ ನೋಡಿರಿ. ಮಿನಿಮಮ್ ಅಂದ್ರೆ ಒಂದು ಅರ್ಧ ಗಂಟೆರ ಅದು ನೆನಿಬೇಕು ರೀ ಅಕ್ಕಿ. ಈಗ ಈ ಕಡೆ ನಾನು ಎಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ಪಲ್ಯ ಒಂದು ಥೋಡೆ ಅಲ್ಲ ತೊಗೊಂಡಿದ್ದೆ, ಅಲ್ಲ ಮತ್ತು ಬೆಳಗಡ್ಡೆ ತೊಗೊಂಡಿದ್ದೆ ನೋಡಿರಿ. ಬೆಳಗಡ್ಡೆ ಅಲ್ಲ ಬೆಳಗಡ್ಡೆ ಎರಡು ಕುಟ್ಟಿ ಇಟ್ಕೊಂಡಿದ್ದೆ ದಮ ದಮ. ಪೂರ್ತಿ ಬರಿಕೇನು ಮಾಡ್ಕೋಬೇಡ್ರಿ. ಮತ್ತು ಇಲ್ಲಿ ನಾನು ಪಲಾವ್ ಎಲೆ ಮತ್ತು ಒಂದು ದೊಡ್ಡದ ಉಳ್ಳಾಗಡ್ಡಿ ಹಿಂಗೆ ಬಾರೀಕ್ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಚಕ್ಕೆ, ಲವಂಗ ಮತ್ತು ಇಲೈಚಿ, ಮೆಣಸು ಮತ್ತು ಇದು ಸ್ಟೋನ್ ಫ್ಲವರ್ ಅಂತಾರೆ ನೋಡಿರಿ, ಅದನ್ನು ಥೋಡೆ ತೊಗೊಂಡಿದ್ದೆ. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ, ಉದ್ದುದ್ದಕ್ಕೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇಲ್ಲೊಂದು ಬಟ್ಟಲು ಬಟಾಣಿ ಮತ್ತು ಒಂದು ಬಟ್ಟಲು ಕಾರ್ನು, ಬೀನ್ಸು ಮತ್ತು ಗಜರಿ ಮತ್ತು ಆಲೂ ತೊಗೊಂಡಿದ್ದೆ ನೋಡಿರಿ. ಎಲ್ಲ ಒಂದೊಂದು ಬಟ್ಟಲಷ್ಟು ತೊಗೊಂಡಿದ್ದೆ. ಎಲ್ಲ ಕಟ್ ಮಾಡಿ ಏನು ಮಾಡಿದೆ, ಒಂದು ಬುಟ್ಟಿದಾಗ ಹಾಕ್ಕೊಂಡಿದ್ದೆ ನೋಡಿರಿ. ಹಾಕಿ ಮ್ಯಾಗಿಂದ ನೀರು ಹಾಕಿ ಇಟ್ಟಿದ್ದೆ ನೋಡಿರಿ. ಯಾಕಂದ್ರೆ ಎಲ್ಲ ತರಕಾರಿನೂ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತೊಂದು ಸರ್ತಿ ಎಲ್ಲ ತೊಳೆದಂಗೆ ಬೇಯ್ತದ ಅಂಥೇಳಿ ನೀರು ಹಾಕಿ ಇಟ್ಕೊಂಡಿದ್ದೆ. ಈಗ ಈ ಕಡೆ ಒಲೆ ಹಚ್ಚಿ ಮ್ಯಾಗ ಒಲೆ ಮ್ಯಾಗ ಕುಕ್ಕರ್ ಇಟ್ಟಿದ್ದೆ ನೋಡಿರಿ. ಈಗ ಕುಕ್ಕರು ಬಿಸಿ ಆಗಿನ ಮ್ಯಾಗ ಒಳಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ಇದಕ್ಕೇನು ಜಾಸ್ತಿ ಎಣ್ಣೆ ಹಾಕೋದೇ ಹತ್ತಲ್ಲ ರೀ. 2 ಚಮಚ ಎಣ್ಣೆ ಹಾಕ್ಕೊಂಡು 1 ಚಮಚದಷ್ಟು ಇಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೆ ನೋಡಿರಿ. ಜೀರಿಗೆ ಹಾಕ್ಕೊಂಡು ಮತ್ತು ಪಲಾವ್ ಎಲೆ ಹಾಕ್ಕೊಂಡಿದ್ದೆ ಅದ್ರೊಳಗೆ. ಹಾಕ್ಕೊಂಡು ಮತ್ತು ನಾವು ಮೊದಲೇನು ಮಸಾಲೆಗಳೆಲ್ಲ ತೊಗೊಂಡು ಇಟ್ಕೊಂಡಿದ್ದು ನೋಡಿರಿ, ಅವೆಲ್ಲ ಮಸಾಲೆಗಳಿಗೆ ಎಣ್ಣೆಗೆ ಹಾಕೋರಿ. ಉಳ್ಳಾಗಡ್ಡಿ ಇದನ್ನು ಹಾಕೋಕ್ಕಿಂತ ಮೊದಲು ಇವೆಲ್ಲ ಮಸಾಲೆಗಳು ಹಾಕ್ಕೊಂಡ್ರೆ ಘಮ ಚಂದ ಬರ್ತದೆ ರೀ, ಪರಿಮಳ ಅದ್ರದ್ದು. ಈಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅವೆಲ್ಲ ಕೆಂಪು ಆಗ್ಲತ್ತು ಅಂತಂದ್ರೆ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೆ ನೋಡಿರಿ. ಉಳ್ಳಾಗಡ್ಡಿ ಹಾಕೊಂಡಿನ ಮ್ಯಾಗ ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಉದ್ದುದ್ದಕ್ಕೂ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೆ ನೋಡಿರಿ. ನಮ್ದು ಹಸಿಮೆಣ್ಸಿನ್ಕಾಯಿ ಜರ ಖಾರ ಇದ್ದು ಖಾರ ಇದ್ದು ಅಂತೇಳಿ ಥೋಡೆನೇ ಹಾಕ್ಕೊಂಡಿದ್ದೆ. ಸಪ್ಪಗಿದ್ದರೆ ಹೆಚ್ಚಿಗೆ ಹಾಕೋರಿ. ಈಗ ಅಲ್ಲ ಬೆಳಗಡ್ಡೆ ಕುಟ್ಟಿಟ್ಟಿದ್ದೇವಲ್ಲ, ಅದನ್ನು ಅದ್ರಾಗೆ ಹಾಕ್ಕೊಂಡು ಚಂದ ಕೈ ಆಡಿಸ್ಕೋರಿ. ಈಗ ಮಿಕ್ಸ್ ಮಾಡಿರಿ ಚಂದ. ಉಳ್ಳಾಗಡ್ಡಿ ಕೆಂಪು ಆಗಸ್ತನ ಚಂದ ಮಿಕ್ಸ್ ಮಾಡ್ಕೊಂಡು ಈಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಆಲೂ, ಬೀನ್ಸು, ಗಜರಿ ಎಲ್ಲ ಅವೆಲ್ಲ ಇದ್ರಾಗ ಹಾಕ್ರಿ. ನೀರೆಲ್ಲ ಜಾನಕಿ ಹಾಕಿ ಈಗ ಚಂದ ಮಿಕ್ಸ್ ಮಾಡ್ಬೇಕ್ರಿ.
ಎಣ್ಣೆದಾಗೆ ತರಕಾರಿ ಎಲ್ಲ ಚಂದ ಜರ ಮೆತ್ತಗಾಗ್ಬೇಕ್ರಿ ನಮ್ಮದು. ಅಯ್ಯತನ ಚಂದ ಕೈ ಆಡಿಸ್ಕೋರಿ. ಈಗ ಎಣ್ಣೆಗೆ ನಾವೇನು ಮಾಡ್ತೀವಿ ರೀ, ಉಪ್ಪು ಮತ್ತು ಅರಿಶಿಣ, ಧನಿಯಾ ಪೌಡ್ರು ಎಲ್ಲ ಈಗ ಇದ್ರಾಗೆ ಹಾಕ್ಕೋಬೇಕ್ರಿ. ಈಗ ರುಚಿಗೆ ಎಷ್ಟು ಬೇಕು ನಿಮ್ಗೆ ಅಷ್ಟು ಉಪ್ಪು ಹಾಕೋರಿ. ನಾ ಇಲ್ಲಿ ಒಂದು 2 ಚಮಚದಷ್ಟು ಹಾಕ್ಕೊಂಡಿದ್ದೆ, ಸಣ್ಣ ಚಮಚ ಅದ ನಮ್ಮದು. ಮತ್ತು ಕಂಬಿದ್ರೆ ಮ್ಯಾಗಿಂದು ನೋಡಿ ಹಾಕೋರಿ. ಎಲ್ಲ ಉಪ್ಪು ಹಾಕಿ ಮತ್ತು ಚಂದ ಮಿಕ್ಸ್ ಮಾಡ್ಲತ್ತಿದೆ ನೋಡಿರಿ. ಮಿಕ್ಸ್ ಆಗಿದ ಮ್ಯಾಗ ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ಕೊಂಡಿದ್ದೆ ನೋಡಿರಿ. ಅರಿಶಿಣ ಮತ್ತು ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೆವು. ಮತ್ತೊಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೆ ನೋಡಿರಿ. ಈ ಮಸಾಲೆ ಎಲ್ಲ ಹಾಕ್ಕೊಂಡು ಚಂದ ಕೈ ಆಡಿಸ್ಕೋರಿ. ಆ ಮಸಾಲೆ ಎಲ್ಲ ಚಂದ ತರಕಾರಿಗೆಲ್ಲ ಹತ್ತಬೇಕು. ಹಂಗೆ ಚಂದ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಾಗಿನ ಮ್ಯಾಗ ಈಗ ನಾವು ಮೊದಲೇನು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೇವಲ್ಲ, ನೀರೆಲ್ಲ ಜಾನ್ಕೊಳ್ರಿ. ಜಾನ್ಕೊಂಡು ಈಗ ಏನು ಮಾಡಿರಿ, ಅದು ತರಕಾರಿ ಮ್ಯಾಗ ಅಕ್ಕಿ ಹಾಕ್ರಿ. ಅಕ್ಕಿ ಹಾಕಿ ಈಗ ನೀರು ಹಾಕ್ರಿ. ಹೆಚ್ಚಿಗೆ ಕೈ ಆಡಿಸ್ಬೇಡ್ರಿ, ಯಾಕಂತಂದ್ರೆ ಇವು ಬಾಸ್ಮತಿ ರೈಸ್ ಹಾಕಿರ್ತೇವಲ್ಲ ನಾವು, ಅವು ಮುರಿತಾವ. ಅದ್ರ ಸಲುವಾಗಿ ಹೆಚ್ಚಿಗೆ ಕೈ ಆಡಿಸಿಲ್ಲ. ಈಗ ನೀರು ಹಾಕ್ಲತ್ತಿದೆ ನೋಡಿರಿ. 2 ಕಪ್ ಅಕ್ಕಿ ತೊಗೊಂಡಿದ್ದೆವು, ಅದಕ್ಕೆ 4 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೆ ನೋಡಿರಿ. ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರು ಭೀ ನಡೀತದ, ಉದುರು ಉದುರು ಆಯ್ತದ. ನಿಮಗೆ ಉದುರು ಉದುರು ಬೇಕು ಅಂತಂದ್ರೆ 3.5 ಕಪ್ ಹಾಕೋರಿ, ಮೆತ್ತಗೆ ಬೇಕು ಅಂತಂದ್ರೆ 4 ಕಪ್ ಹಾಕೋರಿ. ಇಲ್ಲಿ ನಾವು 4 ಕಪ್ ನೀರು ಹಾಕ್ಕೊಂಡಿದ್ದೆ ನೋಡಿರಿ. ತರಕಾರಿ ಎಲ್ಲ ಇದ್ದು ಅಂತೇಳಿ ನಾ ನೀರು 4 ಕಪ್ ಹಾಕ್ಕೊಂಡಿದ್ದೆ, ಯಾಕಂದ್ರೆ ಬಾಸ್ಮತಿ ರೈಸಿಗೆ ನೀರು ಕಮ್ಮಿನೇ ಹತ್ತದ. ಈಗ ಕುಕ್ಕರ್ದು ಮುಚ್ಚಣಿಕೆ ಮುಚ್ಚಿ ಈಗ 2 ಸೀಟಿ ಕೂಗಿಸ್ಕೋರಿ. 2 ಸೀಟಿ ಆಗಿನ ಮ್ಯಾಗ ಈಗ ತಣ್ಣಗಾಗ್ಲಕ್ಕೆ ಬಿಡ್ರಿ. ತಣ್ಣಗಾಗಿನ ಮ್ಯಾಗ ತಡ್ಕ ಪ್ಯಾನ್ ಇರ್ತದಲ್ಲ, ತಡ್ಕ ಪ್ಯಾನ್ನಾಗ ಒಂದು ದೊಡ್ಡ ಚಮಚದಷ್ಟು ತುಪ್ಪ ಹಾಕೋರಿ. ತುಪ್ಪ ಹಾಕ್ಕೊಂಡು ಕಾಜು ಏನು ಮಾಡಿದ ಹಿಂಗೆ ಮುರಿದು ಇಟ್ಕೊಂಡಿದ್ದೆ ನೋಡಿರಿ. ಮುರಿದಿಟ್ಟಿನ ಕಾಜುನ ಎಣ್ಣೆ ತುಪ್ಪದ ಹಾಕಿ ಚಂದ ಕೈ ಆಡಿಸ್ಕೋರಿ, ಕೆಂಪು ಆಗಸ್ತನ ಚಂದ. ಇದು ಆಪ್ಷನಲ್ ರೀ, ನಿಮಗೆ ಚಂದ ಟೇಸ್ಟ್ ಬೇಕಂತಂದ್ರೆ ಹಿಂಗೆ ಹಾಕೋರಿ, ಇಲ್ಲ ಅಂತಂದ್ರೆ ಇಷ್ಟೇ ಬಿಟ್ಬಿಡ್ರಿ. ಈಗ ನಮ್ಮ ಕುಕ್ಕರ್ ಭೀ ಎಲ್ಲ ತಣ್ಣಗಾಗ್ಯದ, ತೆಗ್ದು ನೋಡಿದೆ ನೋಡಿರಿ. ಈಗ ಕಾಜು ಎಲ್ಲ ಚಂದ ಹುರಿದು ಅದ್ರ ಮ್ಯಾಗ ಹಾಕೋರಿ. ಹಾಕ್ಕೊಂಡು ಮತ್ತು ಮ್ಯಾಗಿಂದ ಇಷ್ಟು ಕಿಶ್ಮಿಶ್ನು ತೊಗೊಂಡಿದ್ದೆ ರೀ. ಮತ್ತೊಂದು ಚಮಚ ತುಪ್ಪ ಹಾಕ್ಕೊಂಡು ಕಿಶ್ಮಿಶು ತೊಗೊಂಡು ಹಾಕ್ಕೊಂಡಿದ್ದೆ. ಹಾಕಿ ಅದನ್ನು ಚಂದ ಕೆಂಪು ಆಗಸ್ತನ ಹುರ್ಕೋರಿ. ಕೆಂಪು ಆಗಿನ ಮ್ಯಾಗ ತೆಗೆದು ಪಲಾವ್ ಮ್ಯಾಗ ಹಾಕಿ ಈಗ ಚಂದ ಮಿಕ್ಸ್ ಮಾಡ್ಕೋರಿ. ಪಲಾವ್ ಕೆಳಗೆ ಮ್ಯಾಗ ಎಲ್ಲ ಚಂದ ಮಿಕ್ಸ್ ಮಾಡಿರಿ. ಅಂದ್ರೆ ಜಾಸ್ತಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಹಳು ಹಳು ಮಿಕ್ಸ್ ಮಾಡ್ಕೋರಿ. ಇಲ್ಲಾಂತಂದ್ರೆ ಅನ್ನ ಎಲ್ಲ ಕಿಚಡಿ ಆಗೋಯ್ತದ, ಬಿಸಿದಿರ್ತದಲ್ಲ. ಹಿಂಗೆ ಚಂದ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ ನಮ್ಮ ಪಲಾವ್ ರೆಡಿ ಆಯಿತು. ಈಗ ಸರ್ವ್ ಮಾಡತ್ತಿದೆ ನೋಡ್ರಿ. ಇದ್ರ ಸಂಗಟ ರಾಯ್ತ ಇರ್ಬೇಕು ರೀ. ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಹಾಕಿ ರಾಯ್ತ ಮಾಡಿದೆ ನಾನು, ಭಾಳ ಮಸ್ತ್ ಹತ್ತೈತ್ರಿ. ಮತ್ತು ಅದ್ರ ಸಂಗಟ ಉಪ್ಪಿನಕಾಯಿನೂ ತೊಗೊಂಡಿದ್ದೆ, ಅದ್ರ ಸರಿ ಪಾಪಡ್ನು ಇಟ್ಟಿದ್ದೆ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗೈತೆ ರೀ. ನೀವು ಮನ್ಯಾಗ ಹಿಂಗೆ ಮಾಡಿರಿ ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thanks for watching.